ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ UPPE NEWS. ನಾನು ನಿಮ್ಮ ಪ್ರಿಯ. ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸಿ ದಿನಾಂಕ ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರರಂದು ಕೆಕೆಆರ್‌ಟಿಸಿ ಬೀದರ್ ವಿಭಾಗೀಯ ಕಛೇರಿಯ ಮುಂದೆ ಉಪವಾಸ ಕರಾರಸಾ ನಿಗಮಗಳ ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿಯ ನಾಯಕತ್ವದಲ್ಲಿ ಸಾರಿಗೆ ನೌಕರರ ರಾಜ್ಯ ಸಮಾವೇಶ ದಿನಾಂಕ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಂಗಳೂರಿನಲ್ಲಿ ನಡೆಯಿತು. ಇನ್ನು ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರುವಂತಹ ಸಾರಿಗೆ ನಿಗಮಗಳ ನೌಕರರ ಸಂಘಟನೆಗಳ ಪ್ರತಿನಿಧಿಗಳು ಈ ಸಮಾವೇಶದಲ್ಲಿ ಭಾಗವಹಿಸಿದರು. ಇನ್ನು ಈ ಸಮಾವೇಶವು ಈ ಕೆಳಕಂಡ ಬೇಡಿಕೆಗಳನ್ನು ಸರ್ಕಾರ ಹಾಗೂ ಆಡಳಿತದ ವರ್ಗದ ಮುಂದಿಟ್ಟಿದೆ. ಇನ್ನು ಆ ಬೇಡಿಕೆಗಳು ಏನಪ್ಪಾ ಅಂತಂದ್ರೆ, ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಒಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ವೇತನ ಶ್ರೇಣಿಗಳನ್ನು ಸಿದ್ಧಪಡಿಸತಕ್ಕದ್ದು. ಇನ್ನು ಇನ್ಸ್ಟ್ರುಮೆಂಟ್ ದರ ಎಲ್ಲ ಹಂತಗಳಲ್ಲೂ ಮೂಲ ವೇತನದ ಶೇಕಡ ನಾಲ್ಕರಷ್ಟು ಇರತಕ್ಕದ್ದು. ಇನ್ನು ಒಂದು ಒಂದು ಎರಡು ಸಾವಿರದ ಇಪ್ಪತ್ತರಿಂದ ಆಗಿರುವಂಥ ಶೇಕಡ ಹದಿನೈದು ವೇತನ ಹೆಚ್ಚಳದ ಮೂವತ್ತೆಂಟು ತಿಂಗಳ ಬಾಕಿ ಹಣ ವಿಳಂಬವಿಲ್ಲದೆ ಪಾವತಿಸಬೇಕು. ಇನ್ನು ಒಂದು ಒಂದು ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರರ ಅವಧಿಯಲ್ಲಿ ಸಂಸ್ಥೆಯ ಸೇವೆಯಿಂದ ವಿಮುಕ್ತಿಯಾಗಿರುವಂಥ ಎಲ್ಲ ನೌಕರರಿಗೆ ನಿವೃತ್ತಿ, ಮೃತಪಟ್ಟವರು, ವಜಾಗೊಂಡವರು ಹಾಗೂ ಇತರೆ ಕಾರಣಗಳಿಂದ ಸೇವೆಯಿಂದ ನಿರ್ಗಮಿಸುವರು ಎಲ್ಲ ನೌಕರರಿಗೂ ಒಂದು ಒಂದು ಎರಡು ಸಾವಿರದ ಇಪ್ಪತ್ತರಿಂದ ಜಾರಿ ಮಾಡಿರುವ ವೇತನ ಶ್ರೇಣಿಗಳನ್ನು ಅನ್ವಯಿಸಿ ಎಲ್ಲ ರೀತಿಯ ಆರ್ಥಿಕ ಸೌಲಭ್ಯಗಳನ್ನು ಪಾವತಿಸಬೇಕು. ಜೊತೆಗೆ ಶ್ರೇಣಿಯನ್ನು ಸಹ ಮೇಲೆ ತಿಳಿಸಿರುವ ರೀತಿಯಲ್ಲಿ ಸಿದ್ಧಪಡಿಸತಕ್ಕದ್ದು. ಇನ್ನು ಆಯ್ಕೆ ಶ್ರೇಣಿಯ ವಾರ್ಷಿಕ ವೇತನ ಬಡ್ತಿ ಹಾಗೂ ಉನ್ನತ ಶ್ರೇಣಿಗಳ ವಾರ್ಷಿಕ ವೇತನ ಬಡ್ತಿಯು ಆಯಾಯ ವೇತನ ಶ್ರೇಣಿಯ ಮೂಲ ವೇತನದ ಶೇಕಡ ನಾಲ್ಕರಷ್ಟು ಇರತಕ್ಕದ್ದು. ಇನ್ನು ಆಯ್ಕೆ ಶ್ರೇಣಿ ಬಡ್ತಿಯನ್ನು ಸೇವಾವಧಿಯ ಪ್ರತಿ ಹತ್ತು ವರ್ಷಕ್ಕೊಮ್ಮೆ ನೀಡಬೇಕು. ಇನ್ನು ಯಾವುದೇ ಸಂದರ್ಭದಲ್ಲಿಯೂ ಆಯ್ಕೆ ಶ್ರೇಣಿ ಉನ್ನತ ಶ್ರೇಣಿಯ ವಾರ್ಷಿಕ ವೇತನ ಬಡ್ತಿಯ ಸಾಮಾನ್ಯ ಶ್ರೇಣಿಯ ಕೊನೆಯ ಹಂತದ ವಾರ್ಷಿಕ ವೇತನ ಬಡ್ತಿಯ ಮೊತ್ತಕ್ಕಿಂತ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಇರ್ತಕ್ಕದ್ದು. ಇನ್ನು ದಿನಾಂಕ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಜಂಟಿ ಕ್ರಿಯಾ ಸಮಿತಿಯ ವತಿಯಿಂದ ಸಲ್ಲಿಸಿರುವಂತಹ ಬೇಡಿಕೆಗಳಲ್ಲಿ ಇತ್ಯರ್ಥವಾಗದೆ ಬಾಕಿ ಉಳಿದಿರುವಂತಹ ಈ ಕೆಳಕಂಡ ಎಲ್ಲ ಬೇಡಿಕೆಗಳನ್ನು ಚರ್ಚಿಸಿ ಇತ್ಯರ್ಥಪಡಿಸಬೇಕು. ಇನ್ನು ಆ ಬೇಡಿಕೆಗಳೇನಪ್ಪ ಅಂತಂದರೆ ವಿವಿಧ ಭತ್ಯೆಗಳ ಹೆಚ್ಚಳ. ಹೌದು ವೀಕ್ಷಕರೇ, ಇನ್ನು ಚಾಲಕರು, ನಿರ್ವಾಹಕರು, ತಾಂತ್ರಿಕ ಹಾಗೂ ಆಡಳಿತ ಸಿಬ್ಬಂದಿಗಳಿಗೆ ಮತ್ತು ಇತರ ಎಲ್ಲ ನೌಕರರಿಗೂ ಹಾಲಿ ಇರುವ ಬಾಟ, ಮಾಸಿಕ, ದೈನಂದಿನ ಕ್ಯಾಬ್, ಪ್ರಿಫಾಸ್ಟ್, ಬಟ್ಟೆ ತೊಳೆಯುವ ರಾತ್ರಿ ಪಾಳಿ ಪ್ರೋತ್ಸಾಹ ಭತ್ಯೆ ಮತ್ತಿತರ ಭತ್ಯೆಗಳು ಭತ್ಯೆಗಳನ್ನು ಐದು ಪಟ್ಟು ಹೆಚ್ಚಿಸಬೇಕು. ಇನ್ನು ಹೊಲಿಗೆ ಭತ್ಯೆ, ಜೆರ್ಸಿ, ರೈನ್ಕೋಟ್ ಇತ್ಯಾದಿಗಳಿಗೆ ಕೊಡಲಾಗುವುದು. ಇನ್ನು ಈ ಮೊತ್ತವನ್ನು ಮೂರು ಪಟ್ಟು ಹೆಚ್ಚಿಸಬೇಕು. ಇನ್ನು ಎಲ್ಲ ನಿರ್ವಾಹಕರಿಗೂ ಕೂಡ ಕ್ಯಾಶಿಯರ್ಗಳಿಗೆ ಸಮಾನವಾದ ಕ್ಯಾಶ್ ಅಲೋವೆನ್ಸ್ ನೀಡಬೇಕು. ಜೊತೆಗೆ ವೈದ್ಯಕೀಯ ಸೌಲಭ್ಯಕ್ಕೂ ಕೂಡ ದೊರಕಿಸಬೇಕು. ಇನ್ನು ಎಲ್ಲ ನೌಕರರಿಗೂ ಪ್ರತಿ ತಿಂಗಳಿಗೂ ಹೊರರೋಗಿ ಚಿಕಿತ್ಸೆ ವೆಚ್ಚಕ್ಕಾಗಿ ರೂಪಾಯಿ ಎರಡು ಸಾವಿರ ನೀಡಬೇಕು. ಇನ್ನು ಎಲ್ಲ ನೌಕರರಿಗೂ ಉಚಿತ ಔಷಧಿ ಪೂರೈಸಬೇಕು. ಇನ್ನು ಜೊತೆಗೆ ಇ ಎಸ್ ಐ ಮಾದರಿಯಲ್ಲಿ ಆಡಳಿತ ವರ್ಗದವರಿಂದ ನೌಕರರ ಮೂಲ ವೇತನದ ಶೇಕಡ ನಾಲ್ಕರಿಂದ ಐದು ಹಾಗೂ ನೌಕರರಿಂದ ಶೇಕಡ ಐದು ವಂತಿಗೆ ಸಂಗ್ರಹಿಸಿ ಟ್ರಸ್ಟ್ ರಚಿಸಿ ಈ ಮೂಲಕ ಸಾರಿಗೆ ನೌಕರರಿಗೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳಲ್ಲಿ ಉಚಿತ ನಗದು ರಹಿತ ಚಿಕಿತ್ಸೆ ನೀಡುವಂತೆ ಯೋಜನೆಯನ್ನು ಕೂಡ ರೂಪಿಸಬೇಕು. ಇನ್ನು ಈ ಮೇಲ್ಕಂಡ ಎಲ್ಲ ಸೌಲಭ್ಯಗಳನ್ನು ನಿವೃತ್ತ ಕಾರ್ಮಿಕರಿಗೆ ಅವರ ಪತಿ ಪತ್ನಿ ಹಾಗೂ ಮಕ್ಕಳಿಗೆ ನೀಡತಕ್ಕದ್ದು. ಇನ್ನು ಜೊತೆಗೆ ಎರಡು ಸಾವಿರದ ಇಪ್ಪತ್ತ್ಮೂರರ ಅವಧಿಗೆ ನೌಕರರಿಂದ ಕಡಿತಗೊಳಿಸಲಾಗಿದ್ದ ಅಪಘಾತ ವಿಮೆ ಪ್ರೀಮಿಯಂ ಹಣವನ್ನು ಮರುಪಾವತಿಸಬೇಕು. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ಅವಧಿಗೆ ಅಪಘಾತ ವಿಮೆ ಪ್ರೀಮಿಯಂ ಹಣವನ್ನು ಆಡಳಿತ ವರ್ಗವೇ ಸಂಪೂರ್ಣವಾಗಿ ಭರಿಸತಕ್ಕದ್ದು. ಇನ್ನು ಅಪಘಾತ ಸಹಜ ಕಾರಣಕ್ಕಾಗಿ ಸೇವಾವಧಿಯಲ್ಲಿ ಮೃತಪಟ್ಟ ಸಾರಿಗೆ ನೌಕರರ ಕುಟುಂಬಕ್ಕೆ ಕೆಎಸ್ಆರ್ಟಿಸಿಯಲ್ಲಿ ಜಾರಿಯಲ್ಲಿರುವಂತೆ ಅನುಕ್ರಮವಾಗಿ ಒಂದು ಕೋಟಿ ಬಾರ್ ಹತ್ತು ಲಕ್ಷ ರೂಪಾಯಿಗಳ ಪರಿಹಾರ. Uniform for Motor Transport Workers Act ಹತ್ತೊಂಬತ್ತು ನೂರ ಅರವತ್ತೊಂದು ವರ್ಕ್ ಹದಿನಾರು ಎರಡು ಹತ್ತೊಂಬತ್ತು ಸಾವಿರದ ಏಳುನೂರ ಎಂಬತ್ತೈದು ಎಕ್ಸ್ ಒಪ್ಪಂದದ ಪ್ರಕಾರ ರಚಿಸಬೇಕು. ಇನ್ನು ಹೆಚ್ಚುವರಿ ಕೆಲಸದ ಅವಧಿಗೆ ಓವರ್ ಟೈಮ್ ಭತ್ಯೆ ಕೂಡ ನೀಡಬೇಕು. ಇನ್ನು ಆಡಳಿತ ವರ್ಗ ಏಕಪಕ್ಷೀಯ ನಿರ್ಧಾರಗಳ ಮೂಲಕ ಕಾರ್ಮಿಕರ ಸೇವಾ ಪರಿಸ್ಥಿತಿಗಳ ಬದಲಾವಣೆಯನ್ನು ಜಾರಿಗೊಳಿಸುವುದನ್ನು ನಿಲ್ಲಿಸಬೇಕು. ಇನ್ನು ಯಾವುದೇ ಸೇವಾ ಪರಿಸ್ಥಿತಿಗಳ ಬದಲಾವಣೆಯನ್ನು ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ಜೊತೆ ಚರ್ಚಿಸಿ ಉಭಯ ಪಕ್ಷಗಳಿಗೂ ಕೂಡ ಸಮ್ಮತವಾದ ಅಂಶಗಳನ್ನು ಜಾರಿಗೊಳಿಸಬೇಕು. ಇನ್ನು ಎಪಿಎಸ್ಆರ್ಟಿಸಿಯಲ್ಲಿ ಜಾರಿಯಲ್ಲಿದ್ದಂತೆ ಶಿಸ್ತು ಕ್ರಮಗಳ ಸರಳೀಕರಣಗೊಳಿಸಬೇಕು. ಇನ್ನು ಎಲ್ಲ ನೌಕರರಿಗೂ ಪಾಳಿ ವ್ಯವಸ್ಥೆ ಜಾರಿ ನೀಡಬೇಕು ಹಾಗೂ ರಿಯಾಯಿತಿ ದರದಲ್ಲಿ ಕ್ಯಾಂಟೀನ್ ಸೌಲಭ್ಯ ಕೂಡ ನೀಡಬೇಕು. ಇನ್ನು ಮಹಿಳಾ ನೌಕರರಿಗೆ ಘಟಕ, ಬಸ್ ನಿಲ್ದಾಣಗಳಲ್ಲಿ, ಟರ್ಮಿನಲ್ಗಳಲ್ಲಿ ವಿಶ್ರಾಂತಿ ಕೊಠಡಿ, ಶೌಚಾಲಯ ವ್ಯವಸ್ಥೆ, ಕುಡಿಯುವ ನೀರು ಹಾಗೂ ಘಟಕಗಳಲ್ಲಿ ಶಿಶುಪಾಲನಾ ಕೇಂದ್ರ ವ್ಯವಸ್ಥೆ ಕೂಡ ಮಾಡಿಕೊಡ್ಬೇಕು. ಇನ್ನು ಮಹಿಳಾ ನೌಕರರಿಗೆ ಅವರ ಆಯ್ಕೆಯ ಪ್ರಕಾರ ಉತ್ತಮ ಗುಣಮಟ್ಟದ ಸೀರೆ ಅಥವಾ ಡ್ರೆಸ್ ಮೆಟೀರಿಯಲ್ ಕೊಡ್ತಕ್ಕದ್ದು. ಇನ್ನು ಮಹಿಳಾ ನೌಕರರಿಗೆ ಯಾವುದೇ ಸಂದರ್ಭದಲ್ಲಿಯೂ ಎಂಟು ಗಂಟೆಗಿಂತ ಅಧಿಕ ಕೆಲಸದಲ್ಲಿ ಕರ್ತವ್ಯ ನಿಯೋಜಿಸಬಾರದು. ಇನ್ನು ಭವಿಷ್ಯ ನಿಧಿ ಪೆನ್ಷನ್ ಬದಲು ಸಂಸ್ಥೆಯೇ ತನ್ನ ಎಲ್ಲ ನಿವೃತ್ತ ನೌಕರರಿಗೂ ಸೂಕ್ತವಾದ ತುಟ್ಟಿ ಭತ್ಯೆಗೆ ಲಗತ್ತಾದ ಪೆನ್ಷನ್ ಯೋಜನೆಯನ್ನು ಜಾರಿಗೊಳಿಸಬೇಕು. ಇನ್ನು ಗ್ರ್ಯಾಚ್ಯುಟಿ ಸಂಬಂಧ ಸಂಖ್ಯೆ ಒಂದು ಸಾವಿರದ ಎರಡು ನೂರ ಎಪ್ಪತ್ನಾಲ್ಕು ಸುತ್ತೋಲೆಯನ್ನು ರದ್ದುಪಡಿಸಿ ಕೈಗಾರಿಕಾ ಒಪ್ಪಂದಗಳ ಪ್ರಕಾರ ಎಲ್ಲ ಕಾರ್ಮಿಕರಿಗೂ ಗ್ರ್ಯಾಚ್ಯುಟಿ ಪಾವತಿಸತಕ್ಕದ್ದು. ಇನ್ನು ನಾಲ್ಕು ಸಾರಿಗೆ ನಿಗಮಗಳಲ್ಲಿ ಖಾಲಿ ಇರುವ ಎಲ್ಲ ಖಾಲಿ ಹುದ್ದೆಗಳನ್ನು ಈ ಕೂಡಲೇ ಭರ್ತಿ ಮಾಡಬೇಕು. ಇನ್ನು ಮುದ್ರಣಾಲಯ ಹಾಗೂ ಕಾರಾಗಾರಗಳ ತಾಂತ್ರಿಕ ಸಿಬ್ಬಂದಿಗಳ ಮುಂಬಡ್ತಿ ಬಗ್ಗೆ ಮುದ್ರಣಾಲಯ ಹಾಗೂ ಕಾರಾಗಾರಗಳ ತಾಂತ್ರಿಕ ಸಿಬ್ಬಂದಿಗಳಿಗೆ ಬಡ್ತಿ ಅವಕಾಶಗಳು ಇಲ್ಲದೆ ಕಾರಣ ಸದರಿ ಸಿಬ್ಬಂದಿಗಳಿಗೆ ಪ್ರತಿ ಹತ್ತು ವರ್ಷಗಳಿಗೊಮ್ಮೆ ಹೆಚ್ಚುವರಿ ವಾರ್ಷಿಕ ವೇತನ ಬಡ್ತಿಯನ್ನು ನೀಡಿ ಪ್ರೋತ್ಸಾಹಿಸಬೇಕು.
ಸಮಿತಿಗೆ, ಕ್ರಿಯಾ ಸಮಿತಿ ಹೋರಾಟಕ್ಕೆ, ಸಾರಿಗೆ ನೌಕರರ ಹೋರಾಟಕ್ಕೆ, ಸಾರಿಗೆ ನೌಕರರ ಹೋರಾಟಕ್ಕೆ, ಸಾರಿಗೆ ನೌಕರ ನ್ಯಾಯಯುತ ಬೇಡಿಕೆಗಳು, ಸಾರಿಗೆ ನೌಕರ ನ್ಯಾಯಯುತ ಬೇಡಿಕೆಗಳು ಏನೇ ಬರಲಿ, ಏನೇ ಬರಲಿ, ಹಮ್ ಸಬ್ ಹಮ್ ಸಬ್. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ, ಗೆಲ್ಲುವವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ, ಗೆಲ್ಲುವವರೆಗೆ ಹೋರಾಟ. ಏನೇ ಬರಲಿ, ಏನೇ ಬರಲಿ, ಹಮ್ ಸಬ್ ಹಮ್ ಸಬ್ ಏನೇ ಏನೇ ಬರಲಿ.
ದುಡಿತಕ್ಕಂಥದ್ದು ನಿಮ್ಮ ಮಾಡ್ತಕ್ಕಂಥ ನಮ್ಮ ಸೇವೆಗೆ ಪರಿಗಣಿಸಿ ಆದಷ್ಟು ಮಟ್ಟಿಗೆ ಮುಂದೆ ಯಾವುದೇ ಹೋರಾಟ ಇರಲಾರ್ದಂತೆ ಮಾಡಿ ನಮಗೊಂದು ನ್ಯಾಯ ದೊರಕಿಸ್ಕೊಡ್ಬೇಕಂತ ಹೇಳಿ ಇಡೀ ನಮ್ಮ ಬೀದರ್ ವಿಭಾಗದ ಜಂಟಿ ಕ್ರಿಯಾ ಸಮಿತಿಯಿಂದ ನಾವು ತಮ್ಮಲ್ಲಿ ಮನವಿ ಸಲ್ಲಿಸ್ತಾ ಇದ್ದೀವಿ. ದಯವಿಟ್ಟು ಮನವಿ ಪರಿಗಣಿಸಿ ನಮಗೆ ನ್ಯಾಯ ಕೊಡ್ಬೇಕಂತ ಹೇಳಿ ಹೇಳ್ತಾ ಇದ್ದೀವಿ.
ಜಂಟಿ ಕ್ರಿಯಾ ಸಮಿತಿ ಹೋರಾಟಕ್ಕೆ, ಜಂಟಿ ಕ್ರಿಯಾ ಸಮಿತಿ ಹೋರಾಟಕ್ಕೆ, ಸಾರಿಗೆ ನೌಕರ ಬೇಡಿಕೆಗಳಿಗೆ.
ಇದನ್ನು ಜಯವಾಗಲಿ, ಜಯವಾಗಲಿ. ನಾನು ಶಿವ ಸೈಕಲ್ ಯೂನಿಯನ್ ಜಿಲ್ಲಾ ಕಾರ್ಯಾಧ್ಯಕ್ಷ ಹಾಗೂ S C S T union ಜಿಲ್ಲಾ ಅಧ್ಯಕ್ಷನಾಗಿದ್ದೀನಿ. ಅದಕ್ಕಾಗಿ ನಮ್ಮ ಮನವಿಯನ್ನು ಈ ಇಡೀ ನಮ್ಮ ಬೀದರ್ ವಿಭಾಗದ ಕಾರ್ಮಿಕರ ಮನವಿಯನ್ನು ಪರಿಗಣಿಸಿ ನ್ಯಾಯವನ್ನು ದೊರಕಿಸಿಕೊಡ್ತಾರೆ ಅಂತ ಹೇಳಿ ಇನ್ನೊಮ್ಮೆ ತಮ್ಮಲ್ಲಿ ಕೈ ಮುಗಿದು ಮನವಿ ಮಾಡಿಕೊಳ್ಳಿ.
समिति बनाए। चौदह तारीख को राज्य समावेश हुआ था बेंगलुरु में। वो समावेश में जो निर्णय लिया उसके भाग में बाईस तारीख को कर्नाटक के सभी डिवीजन ऑफिस के सामने जंटी क्रिया समिति के वजह से तरफ से एक दिन का उपवास सत्याग्रह करना बोल के हमारे को ये सूचना दिए। उसके हिसाब से बाईस दो दो हज़ार चौबीस जो आज के दिन हम डिवीजन के जंटी कमेटी के तरफ से जो धरना सत्याग्रह कर रहे, उपवास धरना सत्याग्रह कर रहे, उसके लिए सभी आए से लोगों को और पत्रकारों को भी मेरा अभिनंदन बोलता हूँ। ये उपवास सत्याग्रह का मेन मसला है जो दो हज़ार बीस जनवरी से जो पे फिक्सेशन हुआ था उसका अड़तीस महीने का अरियर्स आने वाला है। वो अड़तीस महीने का अरियर्स इमीडिएटली देना और जनवरी हमारे के एस आर टी सी में चार साल को एक बार पे फिक्सेशन होता है, जैसा बीस को हुआ और चौबीस को भी होना, एक एक दो हज़ार चौबीस से भी एक फिक्सेशन होना है। वो हम जो चार्ट ऑफ डिमांड जो हमारे मांगे हैं हम लिस्ट में दे दिए, एम डी को भी दे दिए, मुख्यमंत्री को भी दे दिए, ट्रांसपोर्ट मिनिस्टर को भी दे दिए। वो जल्द से जल्द हमारे जंटी क्रिया समिति को बुला के बातचीत करके उसका मसला हल हल करने के लिए ये धरना सत्याग्रह उनके ऊपर दबाव डाल रहे। और तीसरी बात, जो हम कांग्रेस सरकार आने के बाद जो शक्ति योजना उन्होंने शुरू किया उसका मेन कार्यकर्ता हम है।
योजना सरकार का है, मगर उसको यशस्वी करने के लिए जो हमारे आरटीसी डिपार्टमेंट के ड्राइवर, कंडक्टर, मैकेनिक और सभी हमारे ऑफिसर जो दिन और रात चौबीस घंटे मेहनत कर रहे हैं, वो उसका जो जो भी बाकी है पैसा वो इमीडिएट देना और ज़्यादा से ज़्यादा एम्प्लॉय को रिक्रूटमेंट करना और नए गाड़ियाँ ज़्यादा देना और ये शक्ति योजना और अच्छा चलाते बोल के हम उसको हम ये, ये करते हैं हमारे संगठन की तरफ से। और जो दो हज़ार बीस जनवरी से जो अट्ठाईस फरवरी तक तेईस तक जितने भी रिटायरमेंट हो गए, मर गए, डिसमिस हो गए, उनका फिक्सेशन नहीं किया। अभी जनवरी से जो अब रनिंग एम्प्लॉय है उनको करके इफेक्ट किया, अड़तीस महीने का बाकी देना। और ये अट्ठाईस फरवरी दो हज़ार तेईस तक जितने भी रिटायरमेंट हो गए, डिसमिस हो गए और वो लोगों को उनका फिक्सेशन कर करके उनका जो अरियर्स है उनको भी जल्द से जल्द देना बोल के हम जंटी क्रिया समिति से गुजारिश कर रहे हैं। और ये एक दिन का धरना जो है गवर्नमेंट के ऊपर जल्द से जल्द हमसे हमारे जंटी क्रिया समिति को बुला के बातचीत करके ये मसला हल करने के लिए ये हमारे राज्य में सभी पैंतालीस अड़तालीस जो डिवीजन ऑफिस है और तीन सेंट्रल ऑफिस कलबुर्गी, हुब्बल्ली और बेंगलुरु, तीनों तरफ सेंट्रल ऑफिस के सामने और हर डिवीजन के हर जिले के डिवीजन ऑफिस के सामने आज जो धरना कर रहे हैं ये सक्सेस होता है। और सरकार हमारे से जल्द से जल्द बुला के ये जो जनवरी एक एक दो हज़ार चौबीस से जो नया फिक्सेशन है वो करना और अड़तीस महीने का अरियर देना और जितने भी शक्ति योजना का बाकी पैसा है वो भी जल्द से जल्द देना बोल के गुजारिश करने के लिए मैं बात कर
ಜಂಟಿ ಹೋರಾಟ ಸಮಿತಿಗೆ
शिवानंद रेड्डी।
सर, एक डिमांड बैठ रहे आप स्ट्राइक को, कब तक डिमांड हो गया सर आपका?
ये सांको सांकेतिकವಾಗಿ आज एक दिन के लिए कर रहे धरना।
ಸಾಮೂಹಿಕ
अगर इसके बावजूद भी उन्होंने हमारे को बुला के बातचीत करके हमारे समस्या हल नहीं किया तो अगले दिन हम स्ट्राइक नोटिस भी देंगे और स्ट्राइक को भी जाएंगे।
बातचीत नहीं की।
कितना दिन के बाद सर, कितना दिन मौका दिया सर उनको?
सर, हमारा सेंट्रल कमेटी उसके बारे में डिसाइड करता है। जो स्टेट में हमारा सेंट्रल कमेटी है वो डिसाइड करके जल्द से जल्द मार्च फर्स्ट वीक या सेकंड वीक में हम स्ट्राइक नोटिस देंगे। उन्होंने अगर बुला के हमारे को बातचीत करके ये समस्या हल नहीं किया तो। Anand Reddy Reddy K S R C staff and workers union Bidar president.